ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಏಪ್ರಿಲ್ ತಿಂಗಳದ ತುಲಾರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ತುಲಾರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳು ಸಿಗಬಹುದು ಹೇಳ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಅಂದರೆ 12ರಲ್ಲಿ ಕೇತು, ಚಂದ್ರ ಇರ್ತಕ್ಕಂಥದ್ದು, ಹಾಗೆಯೇ ವೃಷಭದಲ್ಲಿ ಗುರು ಇರ್ತಕ್ಕಂಥದ್ದು, ಹಾಗೆಯೇ ಮೀನರಾಶಿಯಲ್ಲಿ ಶನಿ, ರಾಹು, ಶುಕ್ರ, ಬುಧ, ರವಿ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಹಾಗಾದರೆ ತುಲಾರಾಶಿಯವರಿಗೆ ಇದರ ಪ್ರಭಾವ ಹೆಚ್ಚು ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಅಷ್ಟೇ ಅಲ್ಲ, ಧನಾಗಮನವು ಕೂಡ ವಿಪರೀತವಾದಂತಹ ರಾಜಯೋಗವನ್ನು ಆನಂದಿಸ್ತಕ್ಕಂಥ ಮಹಾಯೋಗ ತುಲಾ ರಾಶಿಯವರಿಗೆ ಇರ್ತಕ್ಕಂಥದ್ದು. ದಾಂಪತ್ಯದ ಜೀವನದಲ್ಲಿಯೂ ಕೂಡ ಸುಂದರವಾದಂಥ ಬದುಕು, ಸುಂದರವಾಗಿರ್ತಕ್ಕಂತಹ ವಿಚಾರ ಇವೆಲ್ಲವೂ ಕೂಡ ಸಂತಸದ ಸಮಯ ಹೇಳ್ತಕ್ಕಂಥದ್ದು. ಜೀವನದಲ್ಲಿಯೂ ಕೂಡ ಅನೇಕ ರೀತಿಯ ನೋವುಗಳನ್ನು ಅನುಭವಿಸಿ ಈಗ ತಾನೇ ಸುಧಾರಿಸಿಕೊಳ್ತಾ ಇದ್ದೀರಿ ಹೇಳ್ತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ದಾಯಾದಿಗಳ ಕಲಹ ಹೇಳ್ತಕ್ಕಂಥದ್ದು, ಕೋರ್ಟು ಕಚೇರಿ ತಕರಾರು ವ್ಯಾಜ್ಯಗಳಿಂದ ನಿರಂತರವಾದಂಥ ನೋವು ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಹಾಗೆ ಯಾವಾಗ ಬೇಕಾದರೂ ಕೂಡ ಸದಾ ನಿಮ್ಮ ಮನೆಯಲ್ಲಿ ಅಶಾಂತತೆ ಉಂಟಾಗತಕ್ಕಂಥದ್ದು, ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದು. ಅಮಾವಾಸ್ಯೆ, ಪೂರ್ಣಿಮೆ, ಸಂಕ್ರಾಂತಿ ಈ ಥರದ ಒಂದಷ್ಟು ಸಂದರ್ಭಗಳಲ್ಲಿ ಏನಾಗುತ್ತೆ, ಮನೆಯಲ್ಲಿ ಕಿರಿಕಿರಿ, ಕಲಹಗಳು ಇವೆಲ್ಲವೂ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದು. ಹಾಗೆ ಸಂಸಾರದಲ್ಲಿಯೂ ಕೂಡ ವಿಭಿನ್ನ ರೀತಿಯ ಸಮಸ್ಯೆಗಳು ಒದಗಿ ಬರ್ತಾ ಇರ್ತಕ್ಕಂಥದ್ದು. ಇನ್ನು ವ್ಯವಹಾರ ಮಾಡಿದರೆ ಕೈ ಸಾಲ ತಗೊಂಡಿರ್ತಕ್ಕಂಥದ್ದು, ಫೈನಾನ್ಸ್ ಇರ್ತಕ್ಕಂಥದ್ದು ಇರ್ಬೋದು, ಯಾವುದೇ ರೀತಿಯಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಸಂತಸದ ಸಮಯ ಹೇಳ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಹಣದ ಸಮಸ್ಯೆಗಳಿಂದ ಸ್ವಲ್ಪ ದೂರ ಇರತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಆಕಸ್ಮಿಕವಾಗಿ ಹಣ ಲಭಿಸುತ್ತಾ ಇರುತ್ತೆ, ಧನ ಸಂಪಾದನೆ ಆಗ್ತಾ ಇರತಕ್ಕಂಥ ಹೇಳ್ತಕ್ಕಂಥದ್ದು. ಇನ್ನು ನಿರಂತರವಾಗಿ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವಂಥದ್ದು, ಉದ್ಯೋಗದಲ್ಲಿ ಬಡ್ತಿ ಸಿಗತಕ್ಕಂಥದ್ದು, ಉದ್ಯೋಗದಲ್ಲಿ ಇವೆಲ್ಲವೂ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಹಾಗೆ ಮನೆ ಕಟ್ಟಲಿಕ್ಕೆ ಅಥವಾ ಮನೆಯನ್ನು ತೆಗೆದುಕೊಳ್ಳಲಿಕ್ಕೆ ಎಲ್ಲೋ ಒಂದು ಕಡೆ ನೀವು ಬ್ಯಾಂಕು ಇನ್ನಿತರದ ವರ್ಗಗಳಿಂದ ಸಾಲವನ್ನು ಪಡೀತಕ್ಕಂಥದ್ದು, ಸಾಲವನ್ನು ತೀರಿಸ್ತಕ್ಕಂಥದ್ದು, ಬೇರೆ ಬೇರೆ ಥರದ ಸಾಲಗಳಲ್ಲೆಲ್ಲವೂ ಕೂಡ ತೀರಿಸ್ತಕ್ಕಂಥದ್ದು, ಹೀಗೆ ಹಲವಾರು ರೀತಿಯಲ್ಲಿ ಕೂಡ ಅನೇಕ ಸಂಬಂಧಗಳನ್ನು, ತೊಂದರೆಗಳನ್ನು ಇವೆಲ್ಲವೂ ಕೂಡ ನಿವಾರಿಸ್ಕೊಳ್ತಕ್ಕಂಥ ಮಹಾಯೋಗ ತುಲಾರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗೆ ಇನ್ನು ಕೆಲವು ಸಂದರ್ಭಗಳಲ್ಲಿ ಜಾಹೀರಾತುಗಳಲ್ಲಿ ಕೆಲಸ ಮಾಡ್ತಕ್ಕಂತಿರ್ಬೋದು, ಅಥವಾ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರ್ತಕ್ಕಂಥದ್ದು, ಲಾಭದಾಯಕವಾಗ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ಜೀವನದ ಉದ್ದಗಲಕ್ಕೂ ಕೂಡ ಅನೇಕ ರೀತಿಯ ವ್ಯವಹಾರಗಳು, ಕ್ಷೇತ್ರಗಳು ಇವೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ತಂದು ಕೊಡ್ತಾ ಇರುತ್ತೆ. ಉದ್ಯೋಗದಲ್ಲಿ ಯಶಸ್ಸು ಕೂಡ ತಂದು ಕೊಡ್ತಾ ಇರ್ತಕ್ಕಂಥದ್ದು. ಹಾಗೆ ಜೀವನದ ಎಲ್ಲ ರೀತಿಯ ತಾಪತ್ರಯಗಳು ಕೂಡ ನಿವಾರಣೆ ಆಗುವಂಥದ್ದು. ವೀಕ್ಷಕರೇ, ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ದಶಾಸಂಧಿಗಳು ಹೇಳ್ತಕ್ಕಂಥದ್ದು. ತುಲಾ ಲಗ್ನ ಮತ್ತು ತುಲಾ ರಾಶಿಯವರಿಗೆ ಬೇರೆ ಬೇರೆ ಥರದ ದಶಾಸಂಧಿಗಳು ಪ್ರಾರಂಭವಾಗ್ತಾ ಇರತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಏರುಪೇರು ಆಗ್ತಾ ಇರ್ತಕ್ಕಂಥದ್ದು, ಹಣದ ಸಮಸ್ಯೆ ಇರ್ಬೋದು, ವ್ಯವಹಾರದ ಸಮಸ್ಯೆ ಇರ್ಬೋದು, ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ಕಟ್ಟು ಕಟ್ಟು ಆಗ್ತಾ ಇರ್ತಕ್ಕಂಥದ್ದು, ವಧುವರರಿಗೆ ಕಂಕಣ ಭಾಗ್ಯ ಸಿಗದೇ ಇರತಕ್ಕಂಥದ್ದು, ವಧುವರರಿಗೂ ಕೂಡ ತೊಂದರೆಗಳು, ತಾಪತ್ರೆಗಳು ಇವೆಲ್ಲವೂ ಕೂಡ ಬರದೇ ಇರತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ಅದು ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕಗಳು, ಕುಟುಂಬದ ಜಾತಕಗಳು ಇವೆಲ್ಲವೂ ಕೂಡ ಇದ್ದಲ್ಲಿ ಅದಕ್ಕೊಂದು ಸರಳ ರೀತಿಯ ಪರಿಹಾರವನ್ನು ಏನಾಗಿದೆ ಏನೆಂಬುದನ್ನು ತಿಳಿಸಿಕೊಡಲಾಗತ್ತೆ. ಹಾಗೆ ಸಮಸ್ಯೆಗೂ ಕೂಡ ಪರಿಹಾರವನ್ನು ಕೂಡ ಕೊಡಲಾಗತ್ತೆ. ವೀಕ್ಷಕರೇ, ಇನ್ನು ಅನೇಕ ರೀತಿಯ ಸಮಸ್ಯೆಗಳಿಗೆ ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂತಹ ಪರಿಹಾರಕ್ಕಾಗಿ ತಾಯ್ತವನ್ನು ಕೂಡ ಕೊಡಲಾಗತ್ತೆ. ಅಥವಾ ವಿವಾಹಕ್ಕೆ ವಿಚಾರಕ್ಕಾಗಿಯೂ ಕೂಡ ವಿವಾಹ ಸಿದ್ಧಿಯೋಗದ ತಾಯ್ತವನ್ನು ಕೂಡ ಮಾಡಿಕೊಡಲಾಗತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.